ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಆರಾಮದಿರಿ ಅನ್ಕೋತೀನಿ. ಇವತ್ತು ನಾ ಹೇಳಕ್ ಹೋಗ್ತಾ ಇರೋದು ಚಿಕನ್ ರೆಸಿಪಿ. ಚಿಕನ್ ಮಾಡಕ್ಕಂತೂ ಕೊಬ್ಬರಿ ಹಾಕಬೇಕು. ಕೊಬ್ಬರಿ ಹಾಕ್ದನ ಚಿಕನ್ ಹೆಂಗ್ ಮಾಡೋದು ಅಂತ ನಾನು ನಿಮ್ಗೆ ಇವತ್ತು ಹೇಳಾಕತ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡೋದು ಮರ್ಯಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ನನ್ನ ಮುಂದಿನ ವಿಡಿಯೋಗಳ ನಿಮ್ಮ ನೋಟಿಫಿಕೇಶನ್ ಮೂಲಕ ನಿಮ್ಗೆ ಬಂದ ತಲುಪ್ತಾವ.
ಚಿಕನ್ ಮಾಡಾಕ ನಾ ಏನೇನ ತಗೊಂಡೇನಂದ್ರ ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಟೊಮೆಟೊ, ಲವಂಗ, ದಾಲ್ಚಿನ್ನಿ ಮತ್ತ ಜೀರಿಗೆ, ಎರಡ ಉಳ್ಳಾಗಡ್ಡಿ. ಈಗ ನಾ ಉಳ್ಳಾಗಡ್ಡಿನ ಎರಡ ಏನ್ ತಗೊಂಡೇನಿಲ್ಲ ಅವನ್ನ ಉದ್ದಂಗೆ ತೆಳುವಾಗಿನ ಹೆಚ್ಕೊಂಡಿನಿ. ಆಮೇಲೆ ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಟೊಮೆಟೊ, ಲವಂಗ, ದಾಲ್ಚಿನ್ನಿ, ಜೀರಿಗೆ ಇವೆಲ್ಲಾನು ಮಿಕ್ಸರ್ದಾಗ ಹಾಕೊಂಡ ಸಣ್ಣಗೆ ಮಾಡೀನಿ. ಇನ್ನ ಕಡಾಂಗಿಗೆ 2 ಸ್ಪೂನ ಎಣ್ಣೆ ಹಾಕಾಕತ್ತೀನಿ. ಮೊದ್ಲ ಏನ್ ಮಾಡ್ಕೊಂಡೇನಿ, ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಪೇಸ್ಟ್ ಮಾಡ್ಕೊಂಡೇನಿ.
ಕಡಾಂಗಿ ಬಿಸಿ ಆಗೈತ್ರಿ. ಈಗ ಉಳ್ಳಾಗಡ್ಡಿ ಹಾಕಾಕತ್ತೀನಿ. ಹಾಕಿ ಏನ್ ಮಾಡ್ತೀನಿ, ಅಲ್ಲ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಏನ್ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿಲ್ಲ ಅದನ್ನ ಈಗ ಹಾಕಾಕತ್ತೀನಿ. ಅದನ್ನ ಹಾಕಿ ಒಂದ್ ಸ್ವಲ್ಪ ಕೆಂಪಗಾಗೋತನ ಹುರ್ಕೊಂಡ ಈಗ ಏನೈತಿಲ್ಲ ನಾವು ಪೇಸ್ಟ್ ಮಾಡಿಟ್ಟಿದ್ವಲ್ಲ ಫಸ್ಟ್, ಈಗ ನಾವೇನ್ ತೋರ್ಸಿದ್ಲ ಮಿಕ್ಸರ್ ಹಾಕಿದ್ದೆ, ಆ ಪೇಸ್ಟ್ನ ಈಗ ಇದಕ್ಕೆ ಹಾಕ್ತೀನಿ ನೋಡ್ರಿ. ಹಾಕಿ ನೀಟಾಗಿ ಹುರ್ಕೋಬೇಕು. ಎಷ್ಟು ನೀವು ಅದನ್ನ ಫ್ರೈ ಮಾಡ್ತಿರಲ್ಲ ಅಷ್ಟು ಹಸಿ ವಾಸನೆ ಹೋಗ್ತೈತಿ. ಉಪ್ಪು ಹಾಕಿ ಅದು ಒಂದ್ ಸ್ವಲ್ಪ ನೀರು ಬಿಡುತ್ತನ ನೀಟಾಗಿ ಫ್ರೈ ಮಾಡ್ಕೊಳತ್ತೀನಿ. ನೀವು ಎಷ್ಟು ಚಲೋತ್ತಾಗಿ ಹುರ್ಕೋತಿರಲ್ಲ ಅಷ್ಟು ಹಸಿ ವಾಸನೆ ಹೋಗತಿ. ಹಂಗ ಈಗ ನಾ ಖಾರ ತಗೋಕತ್ತೀನಿ, ಖಾರ ಹಾಕ್ತೀನಿ. ಈಗ ನಿಮ್ಗೆ ಎಷ್ಟು ಬೇಕು ಖಾರ ಅಷ್ಟ ನೀವು ಹಾಕೋರಿ.
ಇನ್ನ ಹುರ್ಕೋಕತ್ತೀನಿ ನೋಡ್ರಿ. ಬೇಕಾದ್ರೆ ಹೆಂಗ್ ಖಾರ ಕಲರ್ ಹೆಂಗ್ ಬರಾತತ್ ನೋಡ್ರಿ. ಅಷ್ಟೇ ಎಷ್ಟ್ ಹುರ್ಕೋತಿಲ್ಲ ಅಷ್ಟೇ ಎಣ್ಣಿನೂ ಬಿಡಾತದ ಅದು ಮಸಾಲ, ಖಾರದ ಮಸಾಲೆ ಎಣ್ಣಿನೂ ಬಿಡಾತತಿ ಮಸಾಲದು. ಹಂಗ ಕೆಂಪುನು ಆಗತೈತಿ. ಈಗ ನಾ ಚಿಕನ್ ಹಾಕಾಕತ್ತೀನಿ ಇದಕ್ಕ. ನಂದು 300 ಗ್ರಾಮ್ ಚಿಕನ್ಗೆ ಇದು ಮಸಾಲ ಭಾಳ ಆತಿನ್ನ ನೋಡಿದ್ರ. ನಿಮ್ಗೆ ಎಷ್ಟು ಮಾಡ್ತಿರಲ್ಲ ಅದರ ಅಷ್ಟು ನೀವು ಪೇಸ್ಟ್ ಮಾಡ್ಕೋಬೋದು.
ಸ್ವಲ್ಪ ಜನಕ್ಕ ಚಿಕನ್ ತಿನ್ನೋ ಮನಸ್ಸಿರ್ತೈತಿ, ಆದ್ರ ಮಸಾಲೆ ನೋಡಿ ಚಿಕನ್ ಒಲ್ಲೆ ಅಂತಾರ. ಯಾಕಂದ್ರ ಆಸಿಡಿಟಿ ಆಗ್ತೈತಿ ಅನ್ನೋ ಸಂಬಂಧ ಚಿಕನ್ ತಿನ್ನೋದ್ ಬಿಟ್ಬಿಟ್ಟಾರ. ಅಂತವ್ರಿಗೆ ಈ ತರ ಮಾಡ್ಕೊಟ್ರ ಖುಷಿಯಿಂದ ತಿಂತಾರ.
ನೋಡ್ರಿ, ಈಗ ಚಿಕನ್ ಹಾಕಿನಿ ನಾ. ಸ್ವಲ್ಪ ನೀರ್ ಹಾಕಿನಿ, ಯಾಕಂದ್ರ ಭಾಳ ನೀರ್ ಹಾಕಿಲ್ಲ ಈಗ. ಅಂದ್ರ ಅದು ಮಸಾಲ ಜೊತೆ ಅದು ಚಿಕನ್ ಅದು ಸ್ವಲ್ಪ ಇದಾಗ್ಲಿ ಅಂತ, ಕುದಿಲಿ ಅಂತಂದ. ಆಮೇಲೆ ಏನ್ ಮಾಡ್ತೀನಿ, ಇನ್ನೊಂದ್ ಸ್ವಲ್ಪ ನಾ ನೀರ್ ಹಾಕೋಕತ್ತೀನಿ, ಹಾಕ್ತೀನಿ. ಆಮೇಲೆ ನೋಡಾಕತ್ತಿರ್ಬೋದು ಯಾವ ತರ ಕಲರ್ ಬಂದೈತಂತ. ಮತ್ ನಾ ನೀರ್ ಹಾಕೋಕಂತೀನಿ ಈಗ ಮತ್ತ. ನೋಡ್ಬೋದು, ಕುದಿಯಾತ ಚಿಕನ್ ಈಗ. ಈ ತರ ಬರಾತೈತಿ ಚಿಕನ್ ಕಲರ್ ಅದು. ಆಲ್ಮೋಸ್ಟ್ ಆಲ್ ಕುದಿ ಅಂತ ಬಂದೈತಿ. ಈಗ ನಾ ಮಸಾಲೆ ಪೌಡರ್ ಹಾಕಾಕತ್ತೀನಿ, ಚಿಕನ್ ಮಸಾಲ ಪೌಡ್ರ್. ಒಂದ್ಸಲ ಟ್ರೈ ಮಾಡ್ರಿ ಎಲ್ಲಾರು, ಹೆಂಗಾಗ್ತದಂತ ಕಾಮೆಂಟ್ ಬಾಕ್ಸ್ನಾಗ ನೀವು ತಿಳಿಸ್ರಿ. ಈ ತರ ಆಗೈತ್ ನೋಡ್ರಿ ಚಿಕನ್. ನೋಡ್ರಿ, ಈ ತರ ಕಲರ್ ಹೆಂಗ್ ಬಂದೈತಿ ಇದು. ಮಸಾಲ ತಿನ್ಲಾರ್ದವ್ರಿಗೆ ಇದಂತ್ರು ಹೇಳಿ ಮಾಡಿಸಿದಂತ ರೆಸಿಪಿ ಅಂತ ಹೇಳ್ಬೋದು. ನೋಡ್ರಿ, ಎಷ್ಟು ಎಣ್ಣೆ ಬಂದೈತಿ ನೋಡ್ರಿ ಒಂದ್ ಸ್ವಲ್ಪ. ನೋಡ್ರಿ, ನೀವು ಒಂದ್ಸಲ ಟ್ರೈ ಮಾಡ್ರಿ, ಹೆಂಗ್ ಆಗೈತಂತ ಕಾಮೆಂಟ್ ಬಾಕ್ಸ್ ನಾಗ ತಿಳಿಸ್ರಿ. ಹಂಗ ಚಲೋ ಆಗೈತಂದ್ರ ಲೈಕ್ ಮತ್ತ ಶೇರ್ ಮಾಡ್ರಿ. ಇನ್ನು ಯಾರೇ ನನ್ನ ಚಾನಲ್ಕ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಂಗ ನೋಡಾತಿದ್ದವ್ರು ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ನೋಡ್ರಿ, ಹಿಂಗ ಆಗೈತಿ ಇದ. ಇದ ಇವತ್ತಿನ ನಂದ ರೆಸಿಪಿ ಆಗಿತ್ತ. ಎಲ್ಲಾರು ಈ ವಿಡಿಯೋನ ನೋಡಿದ್ದಕ್ಕ ಎಲ್ಲರಿಗೂ ಧನ್ಯವಾದ. Thank you so much.